ಇವತ್ತು ಕೋಲಾರಲ್ಲೂ ಸವಾಲು ಆಗ್ತಾ ಇದ್ದೀನಿ ಬಿಜೆಪಿ ಕಾಲದಲ್ಲಿ ಒಂದ್ ಮನೆಯ ಏನಾರ ಕೊಟ್ಟಿದ್ರೆ ಸ್ಲಂಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದ್ ಅವ್ರು ಏನಾರು ಕೊಟ್ಟಿದ್ರೆ ನಾನು ರಾಷ್ಟ್ರೀಯಿಂದ ನೀವು ರಾಷ್ಟ್ರೀಯ ನನ್ ಓಪನ್ ಸವಾಲು ಟಿಕೆಟ್ ಇರ್ತೀನಿ ಒಂದ್ ಮನೆ ಏನಾರ ಸಂಬೋಡಲ್ಲಿ ಅಲ್ಲಿ ಇದೆ ರಾಜೀವ್ ಗಾಂಧಿ ಏಡ್ಸ್ಕೀಮ್ ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ದೆ நம் சாணி டம் ஷெணி மாதிரி ஜன லோஷை மாதிரி நான் பிவ் பரே சுனாவணை பாரணி ஓகே சாத்தியாகலா மாதிரி ஐவத்தி பூஜ்ஜியம் ನಮ್ಮ ಸರ್ಕಾರ ಬಂದಿ ಇದು ನಾವು ಘೋಷಣೆ ಮಾಡಿಲ್ಲ ಯಾವುದು ಮನೆಗಳು ಕೊಡ್ತೀವಿ ಅಂತ ಯಾವ್ದು ಘೋಷಣೆ ಮಾಡಿಲ್ಲ ಚುನಾವಣೆ ಟೈಮ್ ಅಲ್ಲಿ ಈ ಬಡವರಿಗೆ ಮನೆಗಳು ಕರೆದುಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಘೋಷಣೆ ಮಾಡಿಲ್ಲ ಬರೇ ಬಡವರ ಬಗ್ಗೆ ಕಾಲಿ ಕಾಲಿಕೆ ಈ ಗ್ಯಾರಂಟಿ ಈ ಮನೆಗಳು ಕೊಡೋದು ಅಷ್ಟೊಂದಿಲ್ಲ ಸರ್ಕಾರ ಇತ್ತಿಲ್ಲ ಬಿಜೆಪಿ ನಾಲ್ಕು ವರ್ಷ ಸರ್ಕಾರ ಇತ್ತು ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ವರ್ಷ ಮುಖ್ಯಮಂತ್ರಿ ಆಯ್ತು ಅವ್ರು ಬಡವ್ರ ಬಗ್ಗೆ ಕಲಿಗೆ ಅವ್ರು ಕೊಡ್ಬೋದಾಗಿತ್ತು ಆಲ್ರೆಡಿ ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದು ಇನ್ನ ನಲವತ್ತೆರಡು ಸಾವಿರ ರೆಡಿ ಇದೆ ತಿಂಗಳಲ್ಲೇ ಕೊಡ್ಬೇಕಾಗಿತ್ತು ಈ ಕಾರಣಕ್ಕೆ ಸದನ ಸಮಾವೇಶ ಮಾಡಿದ ಕಾರಣಕ್ಕೆ ನಾವು ಕೊಡ್ತೀನಿ ಐದಾರು ಸಾವಿರ ಜನ ಅಪ್ಲಿಕೇಶನ್ ಹಾಕಿ ವರ್ಷದಿಂದ ಕಾಯ್ತಾ ಏನಾಗಿದೆ ಸೊ ಕಡೆ ನಾನು ಹೇಳ್ತಾರ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಇಡೀ ರಾಜ್ಯ ನಾನು ಹೇಳ್ತಾರೆ ಬೆನಿಫಿಷಿಯಲ್ ಪೇಮೆಂಟ್ ಕಾರಣಕ್ಕೆ ಮನೆಗಳು ಪೆಟ್ಟಿತ್ತು ಆ ಕಾರಣಕ್ಕೆ ಮನೆ ಮುಖ್ಯಮಂತ್ರಿಗಳು ನಾನೇ ಸರ್ಕಾರ ವತಿಯಿಂದ ಕಟ್ತೀನಿ ಮನೆಗಳು ಕಂಪ್ಲೀಟ್ ಮಾಡುತ್ತಾ ಕೊಟ್ಟಿದ್ದಾರೆ ಈ ಮನೆಗಳು ಅಂತ ಅಂತ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಥರ್ಡ್ ಸ್ಟೇಜ್ ಅಂತ ಮಾಡ್ತಾರೆ ಕೋಲಾರ ಜಿಲ್ಲೆಗೆ ನಮ್ಮ ಜಿಲ್ಲೆಗೆ ಬಂದ ವರ್ಷ ಹಿಂದೆ ಸೈಟ್ಗಳು ಕೊಟ್ಟಿದ್ದು ಅದು ಆ ಮನೆಗಳನ್ನೇ ಕಡಿಬೇಕಾದ್ರೆ ಏಕೆಂದ್ರೆ ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಮನೆ ಆಗ್ತದೆ ಮನೆ ಹಿನ್ನೆಲೆಯಲ್ಲಿ ಅದಕ್ಕೆ ಅಂತ ಪ್ರಶ್ನೆ ನಾನು ಇಲ್ಲ ಸರ್ಕಾರದ ಅನುದಾನ ಮನೆ ಯಾರು ಕೊಟ್ಟು ಬಿಜೆಪಿಯ ಕೊಟ್ಟ ಕೇಂದ್ರ ಸರ್ಕಾರದಿಂದ ಅದು ಕೊಟ್ಟ ಅದೇ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ನಮ್ಗೆ ವ್ಯವಸ್ಥೆ ಕೊಡ್ತಾರೆ ಏಟಿ ಪರ್ಸೆಂಟ್ ಟಿ ಹಾಕಿ ಹಿಂದೆ ವಾಪಸ್ ಒಂದ್ ಲಕ್ಷ ಮೂವತ್ತು ಕೆಲಸ ವಾಪಸ್ ಆ ಕೆಲಸ ನಾವು ಮಾಡಿದ್ವಿ ಈ ಐದು ಗ್ಯಾರಂಟಿ ಜೊತೆ ನಾವು ಇದು ಘೋಷಣೆ ಮಾಡಿದ್ವಿ ಚುನಾವಣೆ ಟೈಮಲ್ಲಿ ನಾವ್ ಮನೆಗಳು ಬಡವರು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ ಅಂದ್ರೆ ಬಡವರ ಬಗ್ಗೆ ಕಾಲೇಜಿನ ಜೊತೆ ಇತಿಹಾಸ ತೆಗೀರಿ ನೀವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗಿರಿ ಯಾವ ಯಾವ ಚುನಾವಣೆ ಕೊಡ್ತಾರೆ ಜಂಗಳ ನಮ್ ಸಾಧನೆ ಇರ್ತೀವಿ ನಾವು ನಾವು ಇಂತ ಮಾಡಿದ್ವಿ ಮುಂದೆ ನಮ್ ಸರ್ಕಾರ ಬಂದನೆ ಮಾಡ್ತೀವಿ ಬಿಜೆಪಿ ಒಂದು ಸಾಧನೆ ಯಾವ್ದನ್ನ ಹೇಳ್ತಾರ ಸಾಧನೆ ಸೊನ್ನೆ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅವ್ರ ಯಾವ ಹಿಂದೂನು ಬೇಕಾಗಿಲ್ಲ ಯಾವ ಮುಸಲ್ಮಾನು ಬೇಕಾಗಿಲ್ಲ ಅವ್ರು ಬೇಕಾಗಿರೋ ಅಧಿಕಾರ ಅವ್ರಿಗೂ ಸಿಕ್ಕಿತ್ತಲ್ಲಾಕೋರ್ಷ ಇದ್ರಲ್ಲ ಹೊರ ಬಗ್ಗೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಮಾತ್ರ ಡಾಕ್ಟರಲ್ಲೂರಕವಾಗಿ ರಚನೆ ಮಾಡಿರಲ್ಲ ಅದನ್ನ ಮುಸ್ಲಿಮ್ ಬಗ್ಗೆ ಮಾಡ್ಕೊಳ್ತಾ ಈಗ ಹೇಳಿದ ಬಿಜೆಪಿಗೆ ಹಿಂದೂ ಮುಸಲ್ಮಾನ್ ಹೇಳಿದೆ ಹಿಂದೂ ಮುಸಲ್ಮಾನ್ ಮಾಡಿದ್ವಿ ಅಂತ ಹೇಳಿ ಅವರು ಘೋಷವಾಗಿ ಹೇಳ್ತೀವಿ ನಮ್ ಸರ್ಕಾರ ಇತ್ತು ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಿಂದ ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟು ಹದಿನೆಂಟವರೆಗೂ ಮುಖ್ಯಮಂತ್ರಿ ಆಗಿದ್ದು ಇಂಥ ಕೊಟ್ಟಿದ್ವಿ ಕೊಟ್ಟಿದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟುವರೆಗೂ ನಾವೇನ್ ಮಾಡ್ತೇವೆ ಮುಂದಿನ ಚುನಾವಣೆಗೆ ನಮ್ ಸಾಧನೆ ಅನ್ನ ತೋರಿಸಿ ನಮ್ಮ ಇದರಕವಾಗಿ ಹೇಳಿದ್ದಾರೆ ಬಡ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಅಧಿಕಾರ ಏನು ಮಾಡಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಯಾವಾಗ ಇಲ್ಲ ನಾನು ಅದೇ ಪಕ್ಷದಲ್ಲಿ ಕುಮಾರಸ್ವಾಮಿ ಯಾವಾಗ ಇಲ್ಲ ಪ್ರತಿ ಸಲ ಪ್ರತಿ ಚುನಾವಣೆ ನಾವೇ ಸಾಧ್ಯ ಅನ್ನೋದು ಐವತ್ತು ಸಿದ್ದರಾಮಯ್ಯ ಅವ್ರು ಇರುವಾಗ ಜನತಾದಳ ಪಕ್ಷದಲ್ಲಿ ಎಷ್ಟಿದ್ದೀರಿ ಎರಡ್ ಸಾವಿರದ ನಾಲ್ಕರಲ್ಲಿ ಐವತ್ತೊಂಬತ್ತು ಸೀಟ್ ಎಂಎಲ್ ಎರು ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರೂ ಬಹಳ ಪಾಪ್ಯುಲರ್ ಆದರು ಕುಮಾರಸ್ವಾಮಿ ಅವರು ನೀವೇ ಮಾಡಿ ಆ ಪಕ್ಷದಲ್ಲಿ ಇದ್ದಿದ್ದು ಅವರು ಬಹಳ ಪಾಪ್ಯುಲರ್ ಆಗಿದ್ರು ಬೇಜಾರು ಮಾಡ್ಕೊಂಡು ಬಹಳ ಪಾಪ್ಯುಲರ್ ಆಗಿದ್ರು ನಾನು ಆಪಸ್ ಇದ್ದೀನಿ ಎರಡು ಸಾವಿರದ ಎಂಟರಿಂದ ಎಂಟು ಎಂಟುವರೆಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು ಆ ಮಾತ್ರ ಚಿಕ್ಕಾಪಟ್ಟೆ ಪಾಪರ್ ಆಯ್ತು ಏನಾಯ್ತು ಇಪ್ಪತ್ತೆಂಟು ಇಪ್ಪತ್ತು ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡಕ್ ಸಿದ್ದರಾಮಯ್ಯ ಜನತಾದಲ್ಲಿರುವಾಗ ಏನು ಐವತ್ತೊಂಬತ್ತು ಸೀಟ್ ಬಂದಿತ್ತು ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ

நான் இப்போ நான் கரெக்டாக இருக்காங்க ஒே சர்க்க கொட்டி கண்டிப்பாக நம்ம நோடி போது ஜன சாகர நான் அல்லே ஜில் வர முடியும் விஜயநகர பூர்னே ஜெல்லா ஓகே போட்டி பள்ளாரிப்பூர் ஜெல்லா நான் நிறைய இப்ப ನಾನು ಏನಿದ್ರು ಒಂದೂರು ವಾಲಂಟಿ ಜನ ಬಂದ್ವಿ ಒಳ್ಳೆ ಸರ್ಕಾರ ಕೊಟ್ಟಿದ್ರೆ ಜನ ಬರೋದು ಸುಜು ಜನ ಅದು ಮನೆಯಲ್ಲಿ ಅಂತ ಮನೆಯಲ್ಲಿ ಜನ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ ಇವತ್ತು ಜನ ಬರ್ತಾರೆ ಅದು ಯಾರು ಇವತ್ತು ನನ್ನ ಮಾತು ಬರ್ಕೊಳ್ಳಿ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಇವತ್ತೇನು ನೂರು ನಲ್ವತ್ತಿದ್ವಿ ನೂರ ಐವತ್ ಬಂದು ಆಶ್ಚರ್ಯ ಇಲ್ಲ ಸರ್ ಕುಮಾರ್ ಸ್ವಾಮಿ ಅವ್ರು ಹೇಳ್ತಾರೆ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಅವ್ರ ನಾನೇ ಕೊಡ್ತಾ ಇದ್ದೆ ಜನಗಳ ಮೇಲೆ ಟ್ಯಾಕ್ಸ್ ಹಾಕ್ಬಿಟ್ಟು ದೂರೇ ಬೇಕಾ ಯಾರು ಕುಮಾರಸ್ವಾಮಿ ಹೇಳಿ ಕೊಡ್ಬೇಕಾಗಿತ್ತು ಅವ್ರು ಸರ್ಕಾರ ಸಿಕ್ಕಿಲ್ಲ ಎರಡು ಬಾರಿ ಅವಕಾಶ ಏನು ಏನ್ ನೀವು ಕೂಡ ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಅವ್ರಿಗೂ ಆ ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಸರ್ ಅವ್ರಿಗೂ ಅವಾಗ ಯೋಚನೆ ಮಾಡಬೇಕಾಗಿತ್ತು ಅದಕ್ಕೂ ಒಂದು ಕಷ್ಟ ಮಾರ್ಕ್ ಆತರ ಟ್ಯಾಕ್ಸ್ ಹಾಕಿ ನಾನು ಐದು ಸಾವಿರ ಕೊಟ್ಟಿದ್ದೆ ಅಂತ ಹೇಳಿ ಒಂದು ಹೆಜ್ಜೆ ಮುಂದಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ಬಿಟ್ಟಿಲ್ಲ ಅಂತ ಕಾಂಗ್ರೆಸ್ ಎಲ್ಲ ನೀರಾಕೊಂಡ್ರಲ್ಲಾಂಗ್ರೆಸ್ ನಮ್ಗೆ ಅಧಿಕಾರ ಮಾಡಿ ಅವ್ರು ನಡೆಸಕ್ ಆಗ್ಲಿಲ್ಲ ಏನಾಗಿತ್ತು ಕುಮಾರಸ್ವಾಮಿಗೆ ಅವ್ರ ಎರಡ್ ಸಾವಿರದ ಏಳರಲ್ಲಿ ಜನನ ನಿರೀಕ್ಷೆ ಇಟ್ಟಿದ್ರು ಜನ ಬಹಳ ಜನ ನಿರೀಕ್ಷೆ ನಾಲ್ಕು ಜನ ನಿರೀಕ್ಷೆ ಇದ್ದು ಕುಮಾರಸ್ವಾಮಿ ಇನ್ನೊಂದು ಆಗ ಜನ ನಿರೀಕ್ಷೆ ಇದ್ದೀವಿ ಏನಂದ್ರೆ ಅಂದ್ರೆ ಎರಡ್ ಸಾವಿರದ ಏಳು ಪ್ರತಿ